ನಮಸ್ಕಾರ, Nade Nudi ಗೆ ಸ್ವಾಗತ. ಇವತ್ತು ನಮ್ಮ ಅತಿಥಿ ಅನಂತಮೂರ್ತಿ ಸರ್. ಸರ್ ಪರಿಚಯ ಮಾಡೋದಕ್ಕಿಂತ ಮುಂಚೆ ಪಕ್ಷಿಗಳ ಪರಿಚಯ ಮಾಡಬೇಕಾಗತ್ತೆ. ಭಾರತದಲ್ಲಿ ಸುಮಾರು 1300 ಪಕ್ಷಿ ಪ್ರಭೇದಗಳಿದೆ. ಆ 1300ರಲ್ಲಿ 1060 ಪಕ್ಷಿ ಪ್ರಭೇದಗಳ ಫೋಟೋನ ಸರ್ ತೆಗೆದಿದ್ದಾರೆ. ಭಾರತದ್ದಾಯ್ತು. ಇನ್ನು ವಿದೇಶಕ್ಕೆ ಹೋದರೆ ವಿದೇಶದಲ್ಲೂ ಕೂಡ 1000 ಪಕ್ಷಿ ಪ್ರಭೇದಗಳ ಫೋಟೋನ ಸರ್ ತೆಗೆದಿದ್ದಾರೆ. ಸುಮ್ಮನೆ ಊಹೆ ಮಾಡ್ಕೊಳ್ಳಿ, ಬರೀ ಒಂದೊಂದು ಪಕ್ಷಿ ಬಗ್ಗೆ ಒಂದೊಂದು ನಿಮಿಷ ಮಾತಾಡಿದ್ರೆ ಎಷ್ಟು ನಿಮಿಷ ಬೇಕಾಗ್ಬೋದು, ಅದು ಎಷ್ಟು ಗಂಟೆ ಆಗುತ್ತೆ ಅಂತ. ಮಾತಾಡೋದಕ್ಕೆ ಅಷ್ಟು ಸಮಯ ಬೇಕು ಅಂದರೆ ಇನ್ನು ಅವ್ರ ಫೋಟೋ ತೆಗಿಯೋಕ್ಕೆ ಅವ್ರು ಹಾಕಿರುವಂಥ ಸಮಯ, ಶ್ರಮ ಊಹೆನ ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ಸರ್ LIC ಆಫೀಸಲ್ಲಿ ಡೆವಲಪ್ಮೆಂಟ್ ಆಫೀಸರ್ ಆಗಿ ಕೆಲಸ ಮಾಡ್ತಾಯಿದ್ರು. 2012ರಲ್ಲಿ ಇವರು ಕ್ಯಾಮ್ರಾ ಹಿಡಿದಿದ್ದು. ಆ ಕ್ಯಾಮ್ರಾ ಯಾಕೆ ಹಿಡಿದ್ರು, ಯಾರು ಹಿಡಿಸಿದ್ರು, ಆ ನಂತರ ಈ 13 ವರ್ಷದ ಜರ್ನಿ ಏನಾಯಿತು ಅನ್ನೋದನ್ನೆಲ್ಲ ಸರ್ ಮಾತಲ್ಲೇ ಕೇಳೋಣ. ಸರ್ ಪರಿಚಯನ ಪಕ್ಷಿಗಳ ಮೂಲಕ ಮಾಡಿದ್ದೇನಕ್ಕೆ ಅಂದರೆ, ಬಹುಶಃ ಭಾರತದಲ್ಲಿ ಇಷ್ಟೊಂದು ಪಕ್ಷಿ ಫೋಟೋ ತೆಗೆದಿರೋ ಅಂಥವ್ರು ಬೆರಳೆಣಿಕೆ ಎಷ್ಟು ಜನ ಇರ್ಬೋದು, ಅದರಲ್ಲಿ ಸರ್ ಕೂಡ ಒಬ್ಬರು. ಬರೀ ಫೋಟೋ ತೆಗ್ದಿಲ್ಲ, ಈ 1060 ಪಕ್ಷಿಯ ಹೆಸರು ಹೇಳ್ತಾರೆ, ಅದ್ರ ಜೀವನ ಕ್ರಮ ಹೇಳ್ತಾರೆ, ಅದು ಯಾವಾಗ ಮೊಟ್ಟೆ ಇಡುತ್ತೆ ಅಂತ ಹೇಳ್ತಾರೆ, ಅದ್ರ ಬಣ್ಣ ಹೇಳ್ತಾರೆ, ಅದ್ರ ಧ್ವನಿ ಹೇಳ್ತಾರೆ. ಇನ್ನು ವಿದೇಶಿ ಪಕ್ಷಿಗಳ ಬಗ್ಗೆ ಕೂಡ ಅಷ್ಟೇ. ಅಂದರೆ ಸಂಪೂರ್ಣವಾಗಿ ಅದ್ರ ಬಗ್ಗೆ ಅಧ್ಯಯನ ಮಾಡಿಕೊಂಡು ಫೋಟೋ ತಕ್ಕೊಂಡು ಧ್ಯಾನಸ್ಥ ಸ್ಥಿತಿಲಿ ಇರ್ತಾರೆ. ಅವ್ರಿಗೆ ಪಕ್ಷಿ ಫೋಟೋ ತೆಗಿಯೋದಕ್ಕೆ ಹಿಂಗೊಂದು ಹೊಸ ಪಕ್ಷಿ ಬಂದಿದೆ, ಯಾವುದೋ ಪಕ್ಷಿ ಬಂದಿದೆ ವಿಷಯ ಗೊತ್ತಾದರೆ ಸಾಕು, ನಿಂತ ನಿಲುವಿಗೆ ಹೊರಟು ನಿಲ್ತಾರೆ. ಅಷ್ಟು ಹುಚ್ಚು ಪಕ್ಷಿ ಬಗ್ಗೆ. ಹಾಗಾದರೆ ಈ 13 ವರ್ಷದ ಅವರ ಫೋಟೋಗ್ರಫಿ ಜರ್ನಿ ಇದೆಯಲ್ಲ, ಆ ಜರ್ನಿ ಕೂಡ ನಾವು ತಿಳ್ಕೊಬೇಕಾಗತ್ತೆ. ಬರೀ ಪಕ್ಷಿ ವಿವರಣೆ ಬೇಕು ಅಂದರೆ ನೀವು ಗೂಗಲ್ಗೆ ಹೋದರೆ ಸಿಕ್ಕತ್ತೆ. ಆದರೆ ಅನಂತಮೂರ್ತಿ ಸರ್ ಈ ಪಕ್ಷಿ ಫೋಟೋನ ಎಲ್ಲಿ ತೆಗೆದ್ರು, ಎಷ್ಟೊತ್ತಲ್ಲಿ ತೆಗೆದ್ರು ಅಂತ ಗೂಗಲ್ ಹೇಳೋಕ್ಕೆ ಸಾಧ್ಯ ಇಲ್ಲ, ಅದು ಅವರೇ ಹೇಳಬೇಕು. ಸೊ ಒಂದು ಜರ್ನಿ ಇದೆ, ಆ ಜರ್ನಿಯನ್ನು ಕೂಡ ಕೇಳ್ಕೊತ ಇಡೀ ಪಕ್ಷಿ ಲೋಕವನ್ನು ಪರಿಚಯ ಮಾಡ್ಕೊಳ್ಳೋಣ. ಅನಂತಮೂರ್ತಿ ಸರ್ಗೆ ಇನ್ವೈಟ್ ಮಾಡ್ತಾ ಪಕ್ಷಿ ಲೋಕಕ್ಕೆ ಪ್ರವೇಶ ಪಡೆಯೋಣ. ಸರ್ ನಮಸ್ತೆ.
ಎಲ್ಲರಿಗೂ ನಮಸ್ಕಾರ.
ಸರ್, ಈಗ ಮೊದಲಿಗೆ ಒಂದು ವಿದೇಶಿ ಪಕ್ಷಿಯಿಂದಲೇ ಶುರು ಮಾಡೋಣ.
ಖಂಡಿತ ಸರ್. ಇದರಲ್ಲಿ ನಾವು ನಂದು ಫೇವ್ರೇಟ್ ಪಕ್ಷಿಯಿಂದನೇ ಶುರು ಮಾಡ್ತೀನಿ.
ಯಾ
ನನಗೆ ಹಮ್ಮಿಂಗ್ ಬರ್ಡ್ಸ್ ಅಂದರೆ ಭಾಳ ಪ್ರೀತಿ. ಹಮ್ಮಿಂಗ್ ಬರ್ಡ್ಸು ನಾನು ಫಸ್ಟ್ ಟೈಮ್ ಶೂಟ್ ಮಾಡಿದ್ದು 2019ರಲ್ಲಿ. ನಾವು ಈಕ್ವೆಡಾರ್ಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ನನ್ನ ಫ್ರೆಂಡ್ ಒಬ್ಬರು ಹೋಗಿ ಬಂದಿದ್ದರು. ಅವ್ರು ಹೇಳಿದ್ರು ಭಾಳ ಚೆನ್ನಾಗಿದೆ, ತುಂಬ ಪಕ್ಷಿಗಳು ಸಿಗುತ್ತೆ ಅಂತೆಲ್ಲ ಹೇಳಿದ್ರು. ಅವರು ನಮ್ಮ ಡಾಕ್ಟರ್ ಪ್ರದೀಪ್ ಅಂತ. ಸೊ ಅವ್ರ ಜೊತೆಗೆ ನಾವು ಎಲ್ಲ ಒಂದು 6 ತಿಂಗಳು ಅಡ್ವಾನ್ಸ್ ಪ್ಲ್ಯಾನ್ ಮಾಡಿಕೊಂಡು ನಾವು 6 ಜನ ಹೋಗೋಕ್ಕೆ ಪ್ಲ್ಯಾನ್ ಮಾಡಿದ್ವಿ. 2019 ಏಪ್ರಿಲ್ ಅದು ನಾನು ಫಸ್ಟ್ ಟೈಮ್ ಸೌತ್ ಅಮೆರಿಕಾಗೆ ಹೋಗಿದ್ದದು. ಸೊ ಫಸ್ಟ್ ಟೈಮ್ ನಾನು ಹಮ್ಮಿಂಗ್ ಬರ್ಡ್ ನೋಡಿದ್ದೆ ಅವಾಗ. ಅದ್ರ ಮುಂಚೆ ವೀಡಿಯೋಸ್ ನೋಡಿದ್ದೆ, ಫೋಟೋ ನೋಡಿದ್ದೆ, ಅದ್ರ ಬಗ್ಗೆ ಸ್ವಲ್ಪ ತಿಳ್ಕೊಂಡು ಇದ್ದೆ. ಆದರೆ ಕಣ್ಣಾರೆ ಕಂಡಿದ್ದು 2019ರಲ್ಲಿ.
ಅದು ಅವತ್ತಿನ ದಿನ ನನ್ನ ಫ್ರೆಂಡ್ಸೆಲ್ಲ ಹೇಳ್ತಾರೆ, ಅವತ್ತು ನೀನು ಒಳ್ಳೆ ಮಗು ಥರ ಆಡ್ಬಿಟ್ಟೆ ಪಕ್ಷಿ ನೋಡಿದಾಗ ಅಂತ. ನಿಜವಾಗ್ಲೂ ನಾನು ಮಗುನೇ ಆಗಿದ್ದೆ ಅವತ್ತು. ಯಾಕೆಂದರೆ ಅಷ್ಟು ಸಂತೋಷ ಕೊಡುತ್ತೆ ಅದು. ಏನಂದರೆ ಅದು ನಿಮ್ಮ ಕೈನಲ್ಲಿ ಕೂಡ ಬಂದು ಕೂತ್ಕೊಳ್ಳುತ್ತೆ. ಇದು ಯಾರ ಹತ್ರ ಇದ್ರೂ ಅದ್ರ ಪಾಡಿಗೆ ಅದು ಹೋಗಿ ಹೂ ಮೇಲೆ ಕೂತ್ಕೊಂಡು ಅದು ನೆಕ್ಟರ್ ಕುಡಿಯೋದು, ಇದೆಲ್ಲ ಆ್ಯಕ್ಟಿವಿಟಿ ಅದ್ರ ಪಾಡಿಗೆ ಅದು ಮಾಡ್ಕೊಳ್ತಾ ಇರುತ್ತೆ. ಸೊ ಒಂದೊಂದು ಜಾಗದಲ್ಲಂತೂ ಎಷ್ಟು ಒಂಥರ ಈ ಸೊಳ್ಳೆಗಳು ಓಡಾಡುತ್ತಲ್ಲ, ಅಷ್ಟು ಹಮ್ಮಿಂಗ್ ಬರ್ಡು ಹುಂ ಅಂತ ನಿಮ್ಮ ಸುತ್ತರ ಓಡಾಡುತ್ತೆ. ಸೊ ಅದೆಲ್ಲ ಒಂಥರ ವರ್ಣನೆ ಮಾಡೋಕ್ಕೆ ಸಾಧ್ಯ ಇಲ್ಲ, ಅಷ್ಟು ಅದ್ಭುತವಾದ ನೋಟ ಅದು. ಈ ಹಮ್ಮಿಂಗ್ ಬರ್ಡ್ ನನಗೆ ಇಂಟ್ರೆಸ್ಟ್ ಕೊಟ್ಟಿದ್ದು ಫಸ್ಟ್ ಟೈಮ್ 2019ರಲ್ಲಿ. ನಾವು ಆ ಟ್ರಿಪ್ಪಲ್ಲಿ ಒಂದು 30 ಹಮ್ಮಿಂಗ್ ಬರ್ಡ್ ಸ್ಪೀಷೀಸ್ ನಾವು ಶೂಟ್ ಮಾಡಿದ್ವಿ. ಒಟ್ಟು 365ರಿಂದ 70 ಸ್ಪೀಷೀಸ್ ಹಮ್ಮಿಂಗ್ ಬರ್ಡ್ ಇದೆ. ಅದರಲ್ಲಿ ಡಿಫ್ರೆಂಟ್ ವೆರೈಟೀಸ್ ಇದೆ, ಚಿಕ್ಕದ್ರಿಂದ ಹಿಡಿದು ದೊಡ್ಡದವರೆಗೂ. ಮತ್ತು ಅದು ಆಲ್ಟಿಟ್ಯೂಡ್ ವೈಸು ಸ್ಪೆಸಿಫಿಕ್ಕಾಗಿ ಇಂಥ ಆಲ್ಟಿಟ್ಯೂಡ್ ಅಂದರೆ ಆ ಆಲ್ಟಿಟ್ಯೂಡಲ್ಲೇ ಅದು ಇರುತ್ತೆ. ಇವಾಗ ಕ್ಲೌಡ್ ಫಾರೆಸ್ಟು 10,000 ಫೀಟ್ ಆಲ್ಟಿಟ್ಯೂಡಲ್ಲಿ ಅದು ವಾಸ ಇರುತ್ತೆ ಅಂದರೆ ನಿಮ್ಗೆ ಅಲ್ಲಷ್ಟೇ ನೋಡೋಕ್ಕೆ ಸಿಗುತ್ತೆ ಅದು. ಅಲ್ಲಿಂದ 2000 ಕೆಳಗಡೆನೂ ಇರೋಲ್ಲ, 2000 ಮೇಲ್ಗಡೆನೂ ಇರೋದಿಲ್ಲ. ಸೊ ಕ್ಲೌಡ್ ಫಾರೆಸ್ಟ್ ಅಂದರೆ ಕ್ಲೌಡ್ ಫಾರೆಸ್ಟ್ಗೆ ಅದು ಅಡ್ಜಸ್ಟ್ ಆಗಿರುತ್ತೆ. ಮತ್ತು ಅದಕ್ಕೆ ಅದ್ರ ಬೀಕ್ಗೆ ಅಡ್ಜಸ್ಟ್ ಆಗುವಂಥ ಹೂಗಳು ಯಾವ ಜಾಗದಲ್ಲಿರುತ್ತೆ ಆ ಜಾಗಕ್ಕೆ ಅದು ಹೊಂದ್ಕೊಂಡಿರುತ್ತೆ. ಸೊ ಇದು ಅದರದ್ದು ವಾಸದ್ದು ಇದು. ಸೊ ಇದು ಸ್ಮಾಲೆಸ್ಟ್ ಹಮ್ಮಿಂಗ್ ಬರ್ಡ್ ಅಂದರೆ Bee Hummingbird. ಬಿ ಅಂದರೆ ಒಂದು ದುಂಬಿ ಇದೆಯಲ್ಲ ಅಷ್ಟೇ, ದುಂಬಿ ಅಷ್ಟು ಸೈಜೇ ಹಮ್ಮಿಂಗ್ ಬರ್ಡ್, ಅಷ್ಟು ಸಣ್ಣದಿದೆ ಅದು ಬರ್ಡು.
ಹಾಂ, ಅಷ್ಟು ಪುಟ್ಟ ಬರ್ಡ್. ಬರ್ಡ್ ಅಂತ ಹೇಗೆ ಹೇಳೋದು ಅದನ್ನ?
ಹಾರ್ಡ್ಲಿ ನಿಮಗೆ ಅದು ನೋಡಿದ್ರೆ ಇನ್ನೂ ನಾನು ಶೂಟ್ ಮಾಡಿಲ್ಲ ಅದು. ಅದಕ್ಕೆ ಹೋಗಿ ತೆಗಿಬೇಕಾದ್ರೂ ಕ್ಯೂಬಾಗಿ ಹೋಗಬೇಕು, ಕ್ಯೂಬಾಗಿ ಇನ್ನೂ ನಾನು ಹೋಗಿಲ್ಲ, ಅದು ಕ್ಯೂಬಾನಲ್ಲಿ ಮಾತ್ರನೇ ಸಿಗೋದು ಅದು. ಸೊ ಅದು Bee Hummingbird ಬಂದು ಸ್ಮಾಲೆಸ್ಟು. ಮತ್ತು ಜಯಂಟ್ ಹಮ್ಮಿಂಗ್ ಬರ್ಡ್ ಇದೆ. ಜಯಂಟ್ ಹಮ್ಮಿಂಗ್ ಬರ್ಡ್ ಅಂದರೆ ಒಂದು ಇಷ್ಟುದ್ದ ಸಿಗುತ್ತೆ, ಒಂದು 5ರಿಂದ 6 ಇಂಚ್ ಇರುತ್ತೆ, about 30 grams, 30 to 35 grams ಇರುತ್ತೆ. Smallest hummingbird is about less than 10 grams ನಿಮಗೆ.
ಅಬ್ಬಾ.
ಸೊ ಅದು ನಿಮ್ಮ ಕೈನಲ್ಲಿ ಕೂತ್ಕೊಂಡ್ರೆ ಅದರದ್ದು ನಿಮಗೆ ವೆಯ್ಟು ಗೊತ್ತೇ ಆಗೋದಿಲ್ಲ. ಅದು ಬರೀ ಆ ಕಾಲು ಹಿಂಗೆ ಚುಚ್ಚೋದ್ರಿಂದ ಅಷ್ಟೇ ನಿಮ್ಗೆ ಅದು ಹಿಂಗೆ ಕೂತಿರೋದು ಗೊತ್ತಾಗತ್ತೆ ಅಷ್ಟೇ ಹೊರತು ವೆಯ್ಟಲ್ಲಿ ನಿಮ್ಗೇನೂ ಗೊತ್ತಾಗೋದಿಲ್ಲ.
ಹ್ಮ್
ಫೆದರ್ ವೆಯ್ಟ್ ಅಂತ ಹೇಳ್ತಾರಲ್ಲ, ಫೆದರ್ ಅಷ್ಟೇ ವೆಯ್ಟ್ ಅದು.
ಹ್ಮ್ ಹ್ಮ್
ಭಾಳ ಅದ್ಭುತವಾದ ಪಕ್ಷಿ ಅದು. ಹಮ್ಮಿಂಗ್ ಬರ್ಡ್ದು ಏನಪ್ಪ ಸ್ಪೆಷಾಲಿಟಿ ಅಂದರೆ, ಅದು ಯಾವ ಬರ್ಡು ಮಾಡದಿರೋದು ಒಂದು ಕೆಲಸ ಅದು ಮಾಡ್ಬೋದು, ಅದು ಫ್ಲೈಯಿಂಗ್ ಬ್ಯಾಕ್ವರ್ಡ್ಸ್. ಬೇರೆ ಯಾವ ಪಕ್ಷಿಗೂ ಆ ಎಬಿಲಿಟಿ ಇಲ್ಲ.
ಹೌದು, ಹಿಮ್ಮುಖ.
ಇವಾಗ ಯಾವುದೂ ಹೋಗಲ್ಲ,
ಯಾವುದು ಹಿಮ್ಮುಖವಾಗಿ ಯಾವುದೂ ಹೋಗೋಕ್ಕಾಗಲ್ಲ. ಓನ್ಲಿ ಫಾರ್ವರ್ಡ್ ಹೋಗುತ್ತೆ, ಮೇಲೆ ಕೆಳಗೆ ಹೋಗುತ್ತೆ. ಬ್ಯಾಕ್ವರ್ಡ್ಸ್ ಯಾವ ಪಕ್ಷಿಗೂ ಹೋಗೋಕ್ಕಾಗಲ್ಲ. ಇದು ಬ್ಯಾಕ್ವರ್ಡ್ ಹೋಗುತ್ತೆ, ಫಾರ್ವರ್ಡ್ ಹೋಗುತ್ತೆ, ಮೇಲೆ ಹೋಗುತ್ತೆ, ಕೆಳಗೆ ಹೋಗುತ್ತೆ, ಮತ್ತು ನಿಂತ ಜಾಗದಲ್ಲೇ ನಿಂತ್ಕೊಳ್ಳುತ್ತೆ ಬೇಕು ಅಂದಾಗ. ಸೊ ಅದ್ರದ್ದು ನೀವು ಈ ಹೆಲಿಕಾಪ್ಟರು ಇದೆಲ್ಲ ನೋಡಿದ್ರೆ ಅದನ್ನು ನೋಡಿಕೊಂಡೇ ಡಿಸೈನ್ ಮಾಡಿದ್ದಾರೆ ಅಂತ ಅನ್ಸತ್ತೆ.
ಕಾಪಿ ಮಾಡಿರೋದು.
ಭಾಳ ಬ್ಯೂಟಿಫುಲ್ ಫ್ಲೈಟ್ ಪ್ಯಾಟರ್ನ್ ಅದು. ಒಂದೇನಂದರೆ ಅದರದ್ದು ಫೋಟೋಗ್ರಫಿ ತುಂಬ ಚಾಲೆಂಜಿಂಗ್. ಅದಕ್ಕೆ ಅದನ್ನು ಫೋಟೋ ತೆಗಿಬೇಕು ಅಂದರೆ ನಿಮಗೆ ಎಕ್ವಿಪ್ಮೆಂಟು ಚೆನ್ನಾಗಿರಬೇಕು, ನಿಮ್ಮದು ಟೆಕ್ನಿಕ್ ಚೆನ್ನಾಗಿರಬೇಕು, ಮತ್ತು ಫೋಟೋಗ್ರಫಿ ನಾಲೆಡ್ಜು ಇದೆಲ್ಲ ಪರ್ಫೆಕ್ಟಾಗಿರಬೇಕು. ಯಾಕೆಂದರೆ ಆ ಹೈ ಸ್ಪೀಡು ನೀವು ಹೆಂಗೆ ಫ್ರೀಸ್ ಮಾಡ್ತೀರಾ, ಶಟರ್ ಸ್ಪೀಡ್ ಏನು ಬೇಕು, ಸೊ ಇದೆಲ್ಲನೂ ನಾಲೆಡ್ಜು ಚೆನ್ನಾಗಿರಬೇಕು. ಸೊ ನಾನು ಶುರು ಮಾಡಿ ಒಂದು 7-8 ವರ್ಷ ಆದಮೇಲೆ ಅಲ್ಲಿ ಹೋಗಿದ್ರಿಂದ ಸ್ವಲ್ಪ ತಕ್ಕ ಮಟ್ಟಿಗೆ ಫೋಟೋ ತೆಗಿಯೋಕ್ಕೆ ಆಯಿತು. ಸೊ ಅದು ಆವಾಗಿಂದ ಶುರುವಾಗಿದ್ದು ನಂದು ಜರ್ನಿ. ಈಗ ನಾನು ಲಾಸ್ಟ್ ಮೇನಲ್ಲಿ ಕೂಡ, ಅಂದರೆ ಈಗ 6 ಇಯರ್ಸ್ ಆಯಿತು, 2019 to 2025 almost. ಇವಾಗ 8 ಸತಿ ನಾನು ಸೌತ್ ಅಮೆರಿಕಾಗೆ ಹೋಗಿ ಬಂದಿದ್ದೀನಿ. ಸೌತ್ ಅಮೆರಿಕಾ ಮತ್ತು ಅಮೆರಿಕನಲ್ಲಿ ನನಗೆ ಹಮ್ಮಿಂಗ್ ಬರ್ಡ್ ಸಿಗಲಿಲ್ಲ. ಬಟ್ ಸೌತ್ ಅಮೆರಿಕಾನಲ್ಲಿ ಕೋಸ್ಟಾರಿಕಾ, ಈಕ್ವೆಡಾರ್, ಪೆರು ಮತ್ತು ಕೊಲಂಬಿಯಾ, ಈ 4 ದೇಶದಲ್ಲಿ ನಾನು ಶೂಟ್ ಮಾಡಿದ್ದೀನಿ humming birds. About 200 species so far of only humming bird ಮಾಡಿದ್ದೀನಿ.
ಸೊ ನಮ್ಗೆ ಇವಾಗ 300 ಸ್ಪೀಸೀಸ್ ಇದೆ ಅಂದರೆ ಅದರಲ್ಲಿ ನೀವು ಒಂದಷ್ಟು ಸ್ಪೀಶೀಸ್ ತೆಗೆದಿದ್ದೀರಿ.
ಹೌದು.
ಈಗ ಅಷ್ಟು ಸ್ಪೀಶೀಸ್ ಬಗ್ಗೆ ನಾವು ಒಂದೇ ಎಪಿಸೋಡಲ್ಲಿ ಮಾತಾಡೋಕ್ಕಾಗೋದಿಲ್ಲ.
ಹಾಂ
ಅದನ್ನು ಸ್ಪ್ಲಿಟ್ ಮಾಡಿ ಮಾತಾಡೋದಾದರೆ ಇವತ್ತು ಸ್ಪೆಸಿಫಿಕ್ ಆಗಿ ಯಾವ ಹಮ್ಮಿಂಗ್ ಬರ್ಡ್ ಬಗ್ಗೆ ಹೇಳ್ಬೋದು?
ಹಾಂ ಇವತ್ತು ನಾವು ಟೈಲು ಯಾವುದು ಉದ್ದ ಇದೆಯಲ್ಲ ಆ ಹಮ್ಮಿಂಗ್ ಬರ್ಡ್ ಬಗ್ಗೆ, ಮತ್ತು ಬೀಕು ಯಾವುದು ಉದ್ದ ಇದೆ ಅದ್ರ ಬಗ್ಗೆ ಮಾತಾಡ. ಸೊ ಇದರಲ್ಲಿ ಹಮ್ಮಿಂಗ್ ಬರ್ಡಲ್ಲಿ ಎಷ್ಟೊಂದು ವಿಧ ಇದೆ ಅಂತ ಹೇಳಿದ್ನಲ್ಲ, ಅದರಲ್ಲಿ ಸ್ಮಾಲೆಸ್ಟು, ಲಾಂಗ್, ಬಿಗ್ಗೆಸ್ಟು ಇದ್ದಂಗೆ ಈ ಬೀಕು ಉದ್ದ ಇರೋದ್ರಿಂದ ಹಿಡಿದು ಶಾರ್ಟ್ ಬೀಕು ಮತ್ತು ಟೈಲು ಶಾರ್ಟ್ ಟೈಲಿಂದ ಹಿಡಿದು ಲಾಂಗ್ ಟೈಲ್ವರೆಗೂ ಈ ಪಕ್ಷಿಗಳ ಬಗ್ಗೆ ನಾವು ಮಾತಾಡೋಣ. ಸೊ ಇದರಲ್ಲಿ ನಿಮಗೆ ಎಲ್ಲ ಬೀಕು ಮತ್ತು ಟೈಲು ಇದೆಲ್ಲ ನಿಮ್ಗೆ ಹೆಸರಲ್ಲೇ ಸೇರಿಸ್ಕೋತಾರೆ. ಯಾವ ಫಾರ್ ಎಕ್ಸಾಂಪಲ್ ಇವಾಗ ಬೂಟೆಡ್ ರ್ಯಾಕೆಟ್ ಟೈಲ್, ಇದು ಹಮ್ಮಿಂಗ್ ಬರ್ಡ್ದು ಹೆಸರು. ಬೂಟೆಡ್ ರ್ಯಾಕೆಟ್ ಟೈಲ್ ಅಂದರೆ ಅದಕ್ಕೆ ಕಾಲ ಹತ್ರ ಸ್ವಲ್ಪ ಪುಕ್ಕ ಇರುತ್ತೆ, ಬೂಟ್ ಹಾಕ್ದಂಗೆ ಅದಕ್ಕಿರುತ್ತೆ. ಮತ್ತು ರ್ಯಾಕೆಟ್ ಟೈಲು, ಈ ನಮ್ಮ ರ್ಯಾಕೆಟ್ ಟೈಲ್ ಡ್ರೋಂಗೋ ಇರುತ್ತಲ್ಲ ಅದೇ ಥರ ಉದ್ದ ಬಾಲ ಇರುತ್ತೆ. ಬಟ್ ರ್ಯಾಕೆಟ್ ಟೈಲ್ ಡ್ರೋಂಗೋ ಅಷ್ಟು ಉದ್ದ ಇರಲ್ಲ. ಆ ಬರ್ಡ್ ಕಂಪೇರ್ ಮಾಡಿದ್ರೆ longer than the body of the bird. ಮತ್ತು ಅದರಲ್ಲಿ ಲಾಂಗೆಸ್ಟ್ ಟೈಲ್ ಇರೋ ಪಕ್ಷಿ ಅಂದರೆ ಸ್ಪ್ಯಾಚುಲಾ ಟೈಲ್ಡ್ ಹಮ್ಮಿಂಗ್ ಬರ್ಡ್. ಅದು ನಿಮಗೆ ಇವಾಗ ಇದರಲ್ಲಿ ಒಂದಷ್ಟು ಹಮ್ಮಿಂಗ್ ಬರ್ಡ್ಸ್ ನಿಮ್ಗೆ ಏನು ಅಂದರೆ ಫೀಡರ್ಸ್ ಅಂತ ಇರುತ್ತೆ ಅಲ್ಲಿ. ಈ ನೆಕ್ಟರ್ ಫೀಡಿಂಗ್ ಸ್ಟೇಷನ್ ಮಾಡಿರ್ತಾರೆ. ಶುಗರ್ ಸಿರಪ್ಪು ಮತ್ತು ನೀರು ಹಾಕಿ ಅದಕ್ಕೆ ಬರ್ಡ್ಗೆ ಬಂದು ಹೋಗೋಕ್ಕೆ ಅದಕ್ಕೆ ಅಟ್ರ್ಯಾಕ್ಟ್ ಮಾಡೋಕ್ಕೆ ಮಾಡಿರ್ತಾರೆ. ಸೊ ಅಂಥ ಜಾಗಕ್ಕೆ ಬರೋ ಹಮ್ಮಿಂಗ್ ಬರ್ಡ್ನ ನೀವು ಒಂದು ಕಡೆ ಕ್ಯಾಮ್ರಾ ಹಾಕ್ಕೊಂಡು ನೀವು ಶೂಟ್ ಮಾಡ್ಬೋದು. ಆದರೆ ಇದು ಒಂದಷ್ಟು ಪಕ್ಷಿಗಳು ಅದು ಆತ್ಮನಿರ್ಭರದು, ಏನು ಮಾಡಿದ್ರು ಈ ಫ್ರೀ ಬೀಸ್ಗೆ ಬರಲ್ಲ. It will go only to the natural ಫ್ಲವರ್ಗೆ ಹೋಗುತ್ತೆ, ಅಲ್ಲೇ ಫೀಡ್ ಮಾಡುತ್ತೆ. ಈ ಸ್ಪ್ಯಾಚುಲಾ ಟೈಲ್ಡ್ ಹಮ್ಮಿಂಗ್ ಬರ್ಡ್ ಇದೆಯಲ್ಲ, ಅದು ಹಾಗೇನೆ ಫೀಡರ್ಗೆ ಬರೋದಿಲ್ಲ. ಸೊ ನೀವು ಅದನ್ನು ಹೋಗಬೇಕು ಅಂದರೆ ಫಾರೆಸ್ಟಲ್ಲಿ ಹುಡ್ಕೊಂಡೇ ಹೋಗಬೇಕು. ಆ ಫಾರೆಸ್ಟಲ್ಲಿ ನಿಮ್ಗೆ ಎಷ್ಟು ಜಾಗ ಸಿಗುತ್ತೆ ಅದನ್ನು ಅಷ್ಟು ಜಾಗದಲ್ಲೇ ಶೂಟ್ ಮಾಡಬೇಕು. ಭಾಳ ಕಷ್ಟವಾದ ಪಕ್ಷಿ ಅದು. ಬಟ್ ತೆಗೆದ್ವಿ. ಬಟ್ ಬೇರೆ ಪಕ್ಷಿಗಳೆಲ್ಲ ತೆಗೆದಷ್ಟು ಚೆನ್ನಾಗಿ ಫೋಟೋ ತೆಗಿಯೋಕ್ಕಾಗಲ್ಲ ನಿಮಗೆ ವೈಲ್ಡಲ್ಲಿ ತೆಗೆದಾಗ. ಬಟ್ ಆ ಪಕ್ಷಿ ನಿಮಗೆ ಕಾಣಿಸೋಂಗೆ ತೆಗೆದಿದೆ. ಇದು ಬೀಕ್ ಸೈಜಿಗೆ ಬಂದರೆ ಥಾನ್ಬಿಲ್ ಮತ್ತು ಪಫ್ಲೆಗ್. ಸೊ ಈ ಜಾತಿ ಹಮ್ಮಿಂಗ್ ಬರ್ಡ್ಸ್ಗೆ ನೀಡಲ್ ಥರ ಇರುತ್ತೆ ಬೀಕು, ಅಂದರೆ ಮುಳ್ಳಿದ್ದಂಗೆ ಅದರದ್ದು ಬೀಕ್. ಇದರಲ್ಲೇ ಇನ್ನೊಂದು ವೆರೈಟಿ ಬರುತ್ತೆ, ಅದಕ್ಕೆ ರೈನ್ಬೋ ಬಿಯರ್ಡೆಡ್ ಥಾನ್ಬಿಲ್ ಅಂತ ಹೇಳ್ತಾರೆ. ಅದಕ್ಕೆ ಬೀಕಿಂದ ಕೆಳಗಡೆಗೆ ರೈನ್ಬೋ ಕಲರ್ ಬಿಯರ್ಡ್ ಇರುತ್ತೆ. ಮತ್ತು ಇದು ಬೀಕ್ ಬಂದು ಇನ್ನೊಂದು ಲಾಂಗೆಸ್ಟ್ ಅಂದರೆ ಸ್ವೋರ್ಡ್ ಬಿಲ್ ಹಮ್ಮಿಂಗ್ ಬರ್ಡ್ ಅಂತ. ಅದು ಪಕ್ಷಿ ಬಾಡಿ ಸೈಜ್ಗಿಂತನೂ ನಿಮಗೆ ಅದರದ್ದು ಬೀಕು ಅದಕ್ಕಿಂತ ದೊಡ್ಡದು. ಸೊ ಇದಕ್ಕೆ ಸ್ವೋರ್ಡ್ ಬಿಲ್ ಹಮ್ಮಿಂಗ್ ಬರ್ಡ್ ಅಂತ. ಸೊ ಇದು ಅದು ಅಷ್ಟು ದೊಡ್ಡ ಬೀಕ್ ಇಟ್ಕೊಂಡು ಅದು ಹೆಂಗೆ ಫ್ಲೈ ಮಾಡುತ್ತೆ ಅನ್ನೋದೇ ನಿಮಗೆ ಒಂದು ಆಶ್ಚರ್ಯ. ಆದರೆ ಎಷ್ಟು ಬ್ಯೂಟಿಫುಲ್ಲಾಗಿ ಅದು ಫ್ಲೈ ಮಾಡುತ್ತೆ, ಅದು ಅಷ್ಟು ದೊಡ್ಡ ಬೀಕ್ನ ಫ್ಲವರ್ ಒಳಗೆ ಹೇಗೆ ಹಾಕತ್ತೆ, ಇದೆಲ್ಲ ನೋಡೋದೇ ಒಂದು ಆನಂದ. ಸೊ ಈ ನಾಲ್ಕು ಪಕ್ಷಿಗಳ ಬಗ್ಗೆ ನಾವು ಮಾತಾಡೋಣ.
ಸರ್, ಈಗ ಫೀಡರ್ ಅಂತ ಹೇಳಿದ್ರಿ, ಆ ಫೀಡರ್ ಅಂದ್ರೆ ಏನಾದ್ರ ಬಗ್ಗೆ ಹೇಳ್ಬೋದಾ?
ಹಾಂ, ಅದ್ರ ಫೋಟೋನೂ ಇದೆ, ನಾನು ತೋರಿಸ್ತೀನಿ. ಆ ಫೀಡರ್ ಅಂದರೆ ಇದು ಪ್ಲಾಸ್ಟಿಕ್ದು ಒಂದು ಕಂಟೈನರ್ ಇರುತ್ತೆ, ಒಂದು ಸಿಲಿಂಡ್ರಿಕಲ್ ಕಂಟೈನರು. ಅದಕ್ಕೆ ಕೆಳಗಡೆ ಒಂದು ಪಾತ್ರೆ ಥರ ಮಾಡಿ ಅದಕ್ಕೆ 6 ಹೋಲ್ ಮಾಡಿರ್ತಾರೆ, 4 ಅಥವಾ 6 ಹೋಲ್ ಮಾಡಿರ್ತಾರೆ. ಅದು ಆ ಹಮ್ಮಿಂಗ್ ಬರ್ಡಿಗೆ ಬಂದು ಹಿಂಗೆ ಕೂತ್ಕೊಂಡು ಹಿಂಗೆ ಬೀಕ್ ಹಾಕಿ ಅದರೊಳಗೆ ನೆಕ್ಟರ್ ತಗೊಳ್ಳೋ ಥರನೇ. ಹೂವಲ್ಲಿ ನೆಕ್ಟರ್ ಯಾವ ಥರ ತಗೊಳುತ್ತೆ, ಇದು ಆರ್ಟಿಫಿಷಿಯಲ್ ಆಗಿ ನೆಕ್ಟರ್ ಕುಡಿಯೋದು. ಇವಾಗ ಮಗುಗೆ ಒಂದು ಫೀಡಿಂಗ್ ಬಾಟ್ಲ್ ಕೊಟ್ಟಂಗೆ ಅಂದ್ಕೊಳ್ಳಿ ನೀವು, ಆ ಥರನೇ. ಸೊ ಅದು 60-40 ಶುಗರ್ ಸಿರಪ್ಪು ಮತ್ತು ವಾಟರು ಆ ರೇಷಿಯೋನಲ್ಲಿ ಮಿಕ್ಸ್ ಮಾಡಿ ಅವರು ಇಟ್ಟಿರ್ತಾರೆ. ಅದು ಭಾಳ ಅದಕ್ಕೆಲ್ಲ ಹೊಂದ್ಕೊಂಬಿಟ್ಟಿದೆ ಎಲ್ಲನೂ ಆ ಕಡೆ. ಇದು ಹಮ್ಮಿಂಗ್ ಬರ್ಡ್ಸ್ ಎಲ್ಲ ಅದರಿಂದ ಅಟ್ರ್ಯಾಕ್ಟ್ ಆಗುತ್ತೆ. ಬಟ್ ಅದಿದೆ ಅಂದರೆ ಅದು ಹೂಗೆ ಹೋಗೋದು ನಿಲ್ಲಿಸುತ್ತೆ ಅಂತ ಏನೂ ಇಲ್ಲ, ಅಲ್ಲೂ ಕುಡಿಯುತ್ತೆ, ಮತ್ತು ನ್ಯಾಚುರಲ್ ಫ್ಲವರ್ಗೂ ಹೋಗುತ್ತೆ, ಅಲ್ಲೂ ನೆಕ್ಟರ್ ಕುಡಿಯುತ್ತೆ. ಇದು ಅಷ್ಟು ಅದ್ರದ್ದು ಏನಂದರೆ ಆ ಫ್ಲೈಟ್ ಪ್ಯಾಟರ್ನ್ ಇದೆಯಲ್ಲ, ಅದು ಸ್ಮಾಲೆಸ್ಟ್ ಹಮ್ಮಿಂಗ್ ಬರ್ಡ್ ಬಂದು ಒಂದು ಸೆಕೆಂಡ್ಗೆ 200 ಟೈಮ್ಸ್ ಬೀಟ್ ಮಾಡುತ್ತೆ ಒಂದು ಸೆಕೆಂಡ್ಗೆ.
ಒಂದು ಸೆಕೆಂಡಿಗೆ.
ಸೊ ಬಿಗ್ಗೆಸ್ಟ್ ಬಂದು ಒಂದು ಸೆಕೆಂಡ್ಗೆ 50 to 60 times beat ಮಾಡುತ್ತೆ. ಸೊ ಇದರಿಂದ ಅದಕ್ಕೆ consumption of energy is very high. ಆ ಬಾಡಿ ಸೈಜ್ಗೂ ಅದರದ್ದು ಇದು ಕನ್ಸಂಪ್ಷನ್ ಆಫ್ ಎನರ್ಜಿಗೂ ತುಂಬ ರೇಷಿಯೋ ಇದಿದೆ. ಸೊ ಅದಕ್ಕೆ ಮೆಟಬಾಲಿಸಮ್, ಹೈ ಮೆಟಬಾಲಿಸಮ್ ಅದಕ್ಕೆ. ಸೊ ಅದಕ್ಕೆ ತುಂಬ ಫ್ರೀಕ್ವೆಂಟಾಗಿ ಅದು ಕುಡಿತಾನೇ ಇರಬೇಕು ನೆಕ್ಟರ್ನ. ಹೋಗಿ ಒಂದು 2-3 ಮಿನಿಟ್ಸ್ ಕೂಡ ಕೂತ್ಕೊಳ್ಳೋದಿಲ್ಲ ಅದು. ತಿರುಗಿ ಓಡಿ ಬರುತ್ತೆ, ನೆಕ್ಟರ್ ತೊಗೊಳತ್ತೆ, ತಿರುಗಿ ಹೂವು ಹೋಗುತ್ತೆ, ನೆಕ್ಟರ್ ಕುಡಿಯುತ್ತೆ, ತಿರುಗಿ ಹೋಗೊಂದು ಒಂದು 2 ಮಿನಿಟ್ಸ್ ರೆಸ್ಟ್ ತೊಗೊಳುತ್ತೆ. ಇದೇ ಥರ ಅದು ಬೆಳಗ್ಗಿಂದ ಸಾಯಂಕಾಲದವರೆಗೂ ಇದೇ ಥರನೇ ಮಾಡ್ತಾ ಇರುತ್ತೆ. ಕಟ್ ಇನ್ನೇನೂ ಇಲ್ಲ.
ಅದು ನೆಕ್ಟರ್ ಅಲ್ಲದೆ ಬೇರೆ ಇನ್ನೇನು ಕೀಟ ಇನ್ನೊಂದು?
ಒಂದೊಂದು ಸತಿ ಈ ಫೀಡಿಂಗ್ ಟೈಮಲ್ಲಿ ಸ್ಮಾಲ್ ಇದು ಜೇಡ ಮತ್ತು ಈ ಹುಳುಗಳನ್ನ ಹಿಡಿದು ತಿನ್ನೋದನ್ನು ನೋಡಿದ್ದಾರೆ, ಬಟ್ ನಾನು ನೋಡಿಲ್ಲ. But there are video records are there. ಇದು ಸ್ಮಾಲ್ ಇನ್ಸೆಕ್ಟ್ಸ್ನ ತೊಗೊಳ್ಳೋದು. ಇದೇನಂದರೆ ಈ ಬ್ರೀಡಿಂಗ್ ಟೈಮಲ್ಲಿ ಅದಕ್ಕೆ ಪ್ರೋಟೀನ್ ಜಾಸ್ತಿ ಬೇಕಾಗುತ್ತೆ, ಮತ್ತು ಮರಿಗಳಿಗೆ ಫೀಡ್ ಮಾಡುತ್ತಲ್ಲ ಆ ಟೈಮಲ್ಲಿ ಜಾಸ್ತಿ ಬೇಕಾಗುತ್ತೆ. ಆ ಟೈಮಲ್ಲಿ maybe it is a possibility.
ಆ ಪಕ್ಷಿನೇ ಇಷ್ಟಿದೆ ಅಂದ್ರೆ ಅದ್ರ ಮೊಟ್ಟೆ ಎಷ್ಟಿರ್ಬೋದು?
ಅದ್ರ ಮೊಟ್ಟೆ ಸೇಮ್ ಇದ್ರ ಥರನೇ ಅದು ಎರಡು ಬ್ರ್ಯಾಂಚ್ ಸೇರೋ ಕಡೆ ಒಂದು ಚಿಕ್ಕದಾಗಿ ಒಂದು ಕಪ್ ಥರ ಕಟ್ಟತ್ತೆ ಇದನ್ನು. ಆ ಕಪ್ ಒಳಗಡೆ ಅದು ಮೊಟ್ಟೆ ಇಡುತ್ತೆ. ಎರಡು ಅಥವಾ ಮೂರು ಮೊಟ್ಟೆ ಇಡುತ್ತೆ ಯೂಶ್ವಲಾಗಿ. ಅದು ಅಲ್ಲೇ ಕೂತ್ಕೊಂಡು ಇದು ಒಂದು ಕಾವು ಕೊಡ್ತಾ ಇರುತ್ತೆ, ಇನ್ನೊಂದು ಹೋಗಿ ತೊಗೊಂಬಂದು ಫೀಡು ಮಾಡುತ್ತೆ. ಮೊಟ್ಟೆ ಭಾಳ ಟೈನಿ ಅದು, ಅದ್ರ ಎಲ್ಲ ಅದ್ರ ಜೀವನನೇ ಭಾಳ ಚಿಕ್ಕದಾಗೇ ಇರುತ್ತೆ ಅದು.
ನಮ್ಮಲ್ಲಿ ಸಾಮಾನ್ಯವಾಗಿ ಯಾವ್ದನ ಪಕ್ಷಿ ಮೊಟ್ಟೆ ಇಟ್ಟಿದೆ, ಮರಿ ಆಗ್ತಾ ಇದೆ ಅಂತಂದ್ರೆ ಹೈಡ್ ಅಂತ ಮಾಡಿ ಅಲ್ಲಿ ಇರೋ ನ್ಯಾಚುರಲಿಸ್ಟ್ ನಿಮಗೆಲ್ಲ ಇನ್ಫಾರ್ಮೇಶನ್ ಕೊಡ್ತಾರೆ, ನೀವು ಹೋಗ್ತೀರಿ. ಸೊ ಸೌತ್ ಅಮೆರಿಕಾಕ್ಕೆ ನೀವು ಹೋಗಿದ್ದು ಯಾವ ಥರ?
ಸೌತ್ ಅಮೆರಿಕಾಗೆ ನಾವು ಯಾತಕ್ಕೋಸ್ಕರ ಹೋಗ್ತೀವಿ, ಮೇನ್ ಅಟ್ರಾಕ್ಷನ್ ಏನಂದರೆ ಅಲ್ಲಿ ಈ ಫೀಡರ್ಸ್, ಬ್ಲೈಂಡ್ಸ್ ಅಂತ ಹೇಳ್ತಾರೆ ಅಲ್ಲಿ.
ನಮ್ಮಲ್ಲಿ ಹೈಡ್ ಅಂತಾರೆ.
ನಮ್ಮಲ್ಲಿ ಹೈಡ್ ಅಂತೀವಿ, ಅಲ್ಲಿ ಬ್ಲೈಂಡ್ಸ್ ಅಂತಾರೆ. ಈ ಬ್ಲೈಂಡ್ಸ್ ಅಂದರೆ ಕ್ಲಿಯರಾಗಿ ಒಂದಷ್ಟು ಈ ಬರ್ಡ್ಗೆ ಏನು ಅಟ್ರಾಕ್ಷನ್ ಬೇಕು. ಇವಾಗ ಹಣ್ಣು ತಿನ್ನೋ ಪಕ್ಷಿಗೆ ಹಣ್ಣುಗಳು, ಹಣ್ಣಿನ ಜೊತೆ ನೀರು, ಇದೆರಡೂ ಇಡುತ್ತೆ. ಅದು ಎಲ್ಲ ಪಕ್ಷಿಗಳಿಗೆ ನ್ಯಾಚುರಲ್ ಆಗಿ ಅದು ಅಟ್ರಾಕ್ಟ್ ಆಗೇ ಆಗುತ್ತೆ. ಮತ್ತು ಯೂಶ್ವಲಾಗಿ ಅದರಲ್ಲಿ ನಿಮಗೆ South America most of the countries ಎಲ್ಲೋದ್ರೂ greenery ತುಂಬ ಚೆನ್ನಾಗಿರುತ್ತೆ. ಅದು ನಾನು ಫಸ್ಟ್ ಇವಾಗ ನಾವು ಈಕ್ವೆಡಾರ್ ಬಗ್ಗೆ ಮಾತಾಡ್ತಾ ಇದ್ದೀವಿ. ಈಕ್ವೆಡಾರು ನಿಮಗೆ ಕಂಪ್ಲೀಟ್ ತುಂಬ ಚಿಕ್ಕ ದೇಶ ಅದು. ಮೇ ಬಿ ನಮ್ಮ ಕರ್ನಾಟಕದಲ್ಲಿ ಅರ್ಧ ಸೈಜ್ ಇರ್ಬೋದು ಈಕ್ವೆಡಾರು. ಬಟ್ ಫುಲ್ ದೇಶ ನಿಮಗೆ ಇರೋದು ಇದು ನಮ್ಮ ವೆಸ್ಟರ್ನ್ ಘಾಟ್ಸ್ ಥರ ಇದೆ, ಸೇಮ್ ವೆಸ್ಟರ್ನ್ ಘಾಟ್ಸ್ ಥರನೇ ಇರೋದು.
ಸೊ ಎಲ್ಲೋದ್ರೂ ಗ್ರೀನ್ರಿ ಇದೆ. ನೀವು ಈ ಮನೆ ಹಿಂದ್ಗಡೆನೇ ಅವರು ಬಾಳೆ ತೋಟ ಇರುತ್ತೆ, ಕಾಫಿ ಇರುತ್ತೆ, ಇದ್ರ ಮಧ್ಯದಲ್ಲಿ ಮನೆ ಕಟ್ಕೊಂಡಿರ್ತಾರೆ. ನ್ಯಾಚುರಲಾಗಿ ಅಲ್ಲೆಲ್ಲ ಪಕ್ಷಿಗಳು ಓಡಾಡ್ತಾನೆ ಇರುತ್ತೆ. ಇವ್ರೇನು ಮಾಡ್ತಾರೆ, ಒಂದಷ್ಟು ಬಾಳೆಹಣ್ಣು ಇಡ್ತಾರೆ. ಬಾಳೆಹಣ್ಣಂತೂ ಯಥೇಚ್ಛವಾಗಿ ಬೆಳೆಯೋ ಜಾಗ ಅದು. ನಿಮಗೆ ವೈಲ್ಡಾಗಿ ರೋಡ್ ಸೈಡಲ್ಲೆಲ್ಲ ಎಷ್ಟೋ ಕಡೆ ಬಾಳೆ ಗಿಡ, ಬಾಳೆಹಣ್ಣು ಎಲ್ಲ ನೋಡ್ತೀರ. ಬಟ್ ಒಂದಷ್ಟು ಅದರಲ್ಲಿ ನಾನ್ ಎಡಿಬಲ್, ನಮಗೆ ತಿನ್ನೋಕ್ಕಾಗಲ್ಲ, ಬಟ್ ಅದನ್ನು ಪಕ್ಷಿಗಳೆಲ್ಲ ತಿಂತವೆ, ಪಕ್ಷಿಗಳು ಪ್ರಾಣಿಗಳೆಲ್ಲ ತಿಂತವೆ. ಆತ ಇವರು ಒಳ್ಳೆ ಬಾಳೆಹಣ್ಣನ್ನೇ ತೊಗೊಂಬಂದು ಅಲ್ಲಿ ಇಡ್ತಾರೆ ಪಕ್ಷಿಗಳಿಗೆ. ಮತ್ತು ಪಪ್ಪಾಯ ಬೇಕಾದಷ್ಟು ಪಪ್ಪಾಯ ಬೆಳೆಯುತ್ತೆ, ಪಪ್ಪಾಯ ಕಟ್ ಮಾಡ್ತಾರೆ, ಇಡ್ತಾರೆ. ಮತ್ತು ನೀರಿಗೆ ಪ್ರಾವಿಷನ್ ಮಾಡಿರ್ತಾರೆ. ಇವ್ರು ಯಾರು ಇರಲಿ ಬಿಡಲಿ, ಪಕ್ಷಿಗಳು ಅದ್ರ ಪಾಡಿಗೆ ಅದು ಬರುತ್ತೆ. ಜನ ತೆಗಿತಾ ಇದ್ದಾರೆ, ಫೋಟೋ ಮಾಡ್ತಾರೆ, ಅದು ಡಿಸ್ಟರ್ಬೆನ್ಸು ಎಂಥದ್ದು ಇಲ್ಲ. ಇವರು ಒಂದು ಡಿಸ್ಟೆನ್ಸ್ ಒಂದು 15 ಅಡಿ ಈ ಥರ ದೂರದಲ್ಲಿ ಇಟ್ಬಿಟ್ಟು ಆ ಜಾಗಕ್ಕೆ ಮತ್ತು ಇನ್ನೊಂದು ಜಾಗಕ್ಕೆ ನಮಗೆ ಕವರಿಂಗ್ ಮಾಡಿಬಿಟ್ಟು ಮಳೆ ಬಂದರೆ ನಮಗೇನು ತೊಂದರೆ ಆಗಬಾರ್ದು ಆ ಥರ ಮಾಡಿ ಒಂದು ಬಟ್ಟೆ ಪರದೆ ಎಲ್ಲ ಕಟ್ಟಿರ್ತಾರೆ. ಆ ಪರದೆ ಹಿಂದ್ಗಡೆ ನೀವು ನಿಮ್ಮ ಕ್ಯಾಮ್ರಾ ಹಾಕೊಳ್ಳಿ, ನಿಂತ್ಕೊಳ್ಳಿ. ಬರೀ ಕ್ಯಾಮ್ರಾ ಲೆನ್ಸಿಗೆ ಮಾತ್ರ ಹೋಲ್ ಇರುತ್ತೆ. ಅದರಲ್ಲಿ ಲೆನ್ಸ್ ಹೋಲ್ ಹಾಕ್ಬಿಟ್ಟು ನೀವು ನಿಮ್ಮ ಪಾಡಿಗೆ ನೀವು ಫೋಟೋ ಸೈಲೆಂಟಾಗಿ ಕೂತ್ಕೊಂಡು ಫೋಟೋ ತೆಕ್ಕೊಂಡ್ರೆ ಯಾರಿಗೂ ಡಿಸ್ಟರ್ಬ್ ಆಗಲ್ಲ. ತುಂಬ ಅಡ್ವಾನ್ಸ್ಡ್ ಲೆವೆಲ್ ಆಫ್ ಬ್ಲೈಂಡ್ಸ್ ಇದು. ತುಂಬ ವರ್ಷದಿಂದ ಮಾಡ್ತಾ ಇರೋದ್ರಿಂದ ಚೆನ್ನಾಗಿ ಡೆವಲಪ್ ಆಗಿದೆ. And it is a very good source of income for all these families. ಒಂದು ಜಾಸ್ತಿ ಸ್ಪೀಷೀಸ್ ಬರೋ ಕಡೆ ಅವರು ಒಂದು ಮನೆಯಲ್ಲಿ $10 $15 ತೊಗೋತಾರೆ. ನಿಮ್ಗೇನು ಇಷ್ಟೊತ್ತಿಗೆ ಬಾ, ಇಷ್ಟೊತ್ತಿಗೆ ಹೋಗು, ಹಾಫ್ ಡೇ ಫುಲ್ ಡೇ ಎಂಥದ್ದು ಇಲ್ಲ. ನೀವು ಎಷ್ಟೊತ್ತಿಗಾನ ಬಾ, ಎಷ್ಟೊತ್ತಿಗಾನ ಹೋಗು, $10 ಕೊಡು, ಏನೂ ಕೇಳೋದಿಲ್ಲ. ನಿಮ್ಮ ಪಾಡಿಗೆ ನೀವು ಶೂಟ್ ಮಾಡಿಕೊಂಡು ಕೂತಿರ್ಬೋದು ಅಲ್ಲಿ. ಸೊ ನಿಮಗೆ ನಿಮ್ಗೆ ಬೇಕಾಗಿರೋ ಬರ್ಡ್ಸ್ ಬರ್ತಾಯಿದೆ, ಸ್ಪೀಷೀಸ್ ನಿಮಗೆ ಬೇಕಾಗಿದ್ದು ಕವರ್ ಆಯಿತು ಅಂದರೆ ತಿರುಗಿ ಇದು ಬಿಟ್ಬಿಟ್ಟು ಬೇರೆ ಕಡೆಗೆ ಹೋಗ್ಬೋದು ನೀವು. ಬೇರೆ ಇನ್ನೊಂದು ಸ್ಪೀಷೀಸ್ ಸಿಗುತ್ತೆ ನಿಮಗೆ. ಇದು ಇದೇ ಥರನೇ it is like a cottage ಇಂಡಸ್ಟ್ರಿಯಲ್ಲಿ ಎಲ್ಲ ಮನೆ ಮನೆ ಹಿಂದ್ಗಡೆ ಎಲ್ಲ ಮಾಡ್ಕೊಂಬಿಟ್ಟಿದ್ದಾರೆ. ಸೊ ಯಾವ್ಯಾವ ಥರ ವಿಧ ವಿಧಾಗಿ ಅವ್ರು ಅಟ್ರ್ಯಾಕ್ಟ್ ಮಾಡ್ಬೋದು, ಬೇರೆ ಬೇರೆ ಪಕ್ಷಿಗಳು ಬರುತ್ತೆ ಅಲ್ಲಿ. ಹಮ್ಮಿಂಗ್ ಬರ್ಡ್ಸ್ಗೆ ಒಂಥರ ಗಾರ್ಡನು, ಟೂಕಾನ್ಸ್ಗೆ ಒಂಥರ ಗಾರ್ಡನು, ಬಾರ್ಬೆಟ್ಸ್ಗೆ ಒಂಥರ ಗಾರ್ಡನು, ಈ ಥರ ಎಲ್ಲ ತುಂಬ ಚೆನ್ನಾಗಿ ಮಾಡಿ ಇಕಾಲಜಿ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ.
ಈಗ ನಮ್ಮಲ್ಲಿ ಈಗ ಹೈಡ್ ಮಾಡಿದ್ರೆ ಅಥವಾ ಯಾವುದೋ ಒಂದು ಬರ್ಡಿಗೆ ಹಣ್ಣು ಇಟ್ಟಿದ್ದೀವಿ, ನೀರು ಇಟ್ಟಿದ್ದೀವಿ ಅಂತಂದ್ರೆ ಒಂಥರ ಅಫೆನ್ಸ್ ಥರ ನೋಡ್ತಾರೆ. ಆ ಪಕ್ಷಿಗೆ ನೀವು ತೊಂದರೆ ಮಾಡ್ತಾ ಇದ್ದೀರಾ, ಅದರ ನ್ಯಾಚುರಲ್ ಇದನ್ನ ನೀವು ಕಳೀತಾ ಇದ್ದೀರಾ, ಈ ಥರದ್ದೆಲ್ಲ ಇಲ್ಲಿ ಚರ್ಚೆಗಳು ಅವಾಗ ಅವಾಗ ಆಗ್ತಾ ಇರ್ತವೆ. ನಮ್ಮ ಎಪಿಸೋಡಲ್ಲೂ ಕೂಡ ಕೆಲವರು ಪ್ರಶ್ನೆ ಕೇಳ್ತಾ ಇದ್ದಾರೆ.
ಓಕೆ, <laughs> ಇದರಲ್ಲಿ ಈ ಥರ ಪ್ರಾಬ್ಲಮ್ಸ್ ನಾನು ನೋಡ್ತಾ ಇರೋದು ನಮ್ಮ ದೇಶದಲ್ಲಿ ಅಷ್ಟೇ.
ಸೊ ಅದ್ರ ಬಗ್ಗೆ ಒಂದು ಸ್ವಲ್ಪ.
ಬೇರೆ ಇನ್ನೆಲ್ಲೂ ಇದಕ್ಕೆ ಯಾರೂ ಅಬ್ಜೆಕ್ಷನ್ ಮಾಡೋದಿಲ್ಲ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಆಗಲಿ, ಲೋಕಲ್ ಅವರಾಗಲಿ, NGOಗಳಾಗಲಿ ಯಾರೂ ಇದಕ್ಕೆ ತೊಂದರೆ ಮಾಡಿಲ್ಲ. ಯಾಕೆಂದರೆ ಇದರಿಂದ ಪಕ್ಷಿಗಳಿಗೆ ಯಾವುದೇ ರೀತಿಯಾಗಿ ತೊಂದರೆ ಆಗಿಲ್ಲ ಅದು ಮಾಡ್ತಾ ಇರೋದ್ರಿಂದ. ಮೇಯ್ನು ಎರಡು ರೀಸನ್ ಇರಬೇಕು. ಒಂದು, ನೀವು ಮಾಡ್ತಾ ಇರೋದು ಇಲ್ಲಿಗಲ್ ಇರಬೇಕು. ಇಲ್ಲಿಗಲ್ ಟ್ರೇಡ್ ಅಂದರೆ ನೀವು ಪಕ್ಷಿನ ಕ್ಯಾಪ್ಚರ್ ಮಾಡಿ ಅದನ್ನು ಮಾರ್ತಾ ಇದ್ದೀರಾ, ಅದು ಇಲ್ಲಿಗಲ್.
ಹೌದು.
ಪಕ್ಷಿಗಳಿಗೆ ನೀವು ಮಾಡ್ತಾ ಇರೋದ್ರಿಂದ ಪಕ್ಷಿಗಳಿಗೆ ಹಾರ್ಮ್ ಆಗ್ತಾ ಇದೆ, ಇದು ನಿಷಿದ್ಧ 100%. ಇದಕ್ಕೆ ನಾನು ಒಪ್ಕೋತೀನಿ. ಆದರೆ ಅಮೆರಿಕನ್ ಯೂನಿವರ್ಸಿಟಿಯಿಂದನೇ ಈ ಹಮ್ಮಿಂಗ್ ಬರ್ಡ್ಗೆ ಇದೇ ಥರನೇ ಅಲ್ಲೂ ಇದೇ ಪ್ರಾಬ್ಲಮ್ ಶುರುವಾದಾಗ ಒಂದು ಯೂನಿವರ್ಸಿಟಿ ಮೇಡ್ ಎ ಸ್ಟಡಿ ಈಕ್ವೆಡಾರಲ್ಲಿ ಮಾಡಿ ಅದನ್ನು ಆ್ಯಕ್ಚುಲಾಗಿ ಬರ್ಡ್ಗೆ ಹಾರ್ಮ್ ಆಗಿದೆ ಅನ್ನೋದಕ್ಕಿಂತನೂ ಎಲ್ಲಿ ಇದನ್ನು ಫೀಡ್ ಮಾಡ್ತಾ ಇದ್ದಾರೆ ಅಲ್ಲಿ ಮೆನಿ ಟೈಮ್ಸ್ ಅದರದ್ದು ಜಾಸ್ತಿ ಆಗಿದೆ ನಂಬರ್ಸು ಅಂತ ಇದು it is proven. So ಇವರು ಇದರಿಂದ ಫೀಡ್ ಮಾಡ್ತಾ ಇರೋದ್ರಿಂದ ಪಕ್ಷಿಗಳಿಗೆ ಸಂತತಿ ಜಾಸ್ತಿ ಆಗಿದೆ.
ಪಕ್ಷಿಗಳ ಸಂತತಿ ಜಾಸ್ತಿ ಆಗಿದೆ.
ಯಾಕೆಂದರೆ ಈ ಡಿಫಾರೆಸ್ಟೇಷನ್ ಅನ್ನೋದು it is not only in India, it is happening everywhere. ಈ ಡಿಫಾರೆಸ್ಟೇಷನ್ ಆದಾಗ ಏನಾಗುತ್ತೆ, ನ್ಯಾಚುರಲ್ ಫ್ಲವರ್ಸು ಕಮ್ಮಿ ಆಗ್ತಾ ಹೋಗುತ್ತೆ. ನ್ಯಾಚುರಲ್ ಫ್ಲವರ್ಸ್ ಕಮ್ಮಿ ಆದರೆ ಅದು ಎಲ್ಲಿಗೆ ಹೋಗಬೇಕು? ಹಮ್ಮಿಂಗ್ ಬರ್ಡು ಅದು ಫ್ಲವರ್ ಗಾರ್ಡನ್ ಇದ್ದಾಗಲೇ ಅದು ಸರ್ವೈವ್ ಆಗೋದು. ನೆಕ್ಟರ್ ಬಿಟ್ಟು ಬೇರೆ ಇನ್ನೇನು ಜೀವನಕ್ಕಿಲ್ಲ ಅದಕ್ಕೆ. ನೀವು ಅತ್ಲಾಗೆ ಫ್ಲವರು ಬೆಳೆಯೋಂಗಿಲ್ಲ, ಆಮೇಲೆ ಅದಕ್ಕೆ ಫೀಡು ಮಾಡೋಂಗಿಲ್ಲ ಅಂತಂದರೆ ನ್ಯಾಚುರಲಾಗಿ ಅದೆಲ್ಲ ಸತ್ತೇ ಹೋಗುತ್ತೆ, ಎಕ್ಸ್ಟಿಂಕ್ಟ್ ಆಗೋಗುತ್ತೆ. ಬಟ್ ಇದು ಈ ಫೀಡ್ ಮಾಡ್ತಾ ಇರೋದ್ರಿಂದನೇ ಅದರದ್ದು ತುಂಬ ಚೆನ್ನಾಗಿ ಡೆವಲಪ್ ಆಗಿದೆ.
ಹಂಗಿದ್ರೆ ನಿಮ್ಮ ದೃಷ್ಟಿನಲ್ಲಿ ಹೈಡ್ ಆಗಲಿ ಅಥವಾ ಬ್ಲೈಂಡ್ ಆಗಲಿ ತಪ್ಪಲ್ಲ.
ತಪ್ಪಲ್ಲ, 100% ತಪ್ಪಿಲ್ಲ. ಇದು ಪಕ್ಷಿಗಳಿಗೂ ಒಳ್ಳೆಯದು ಮತ್ತು ಟೂರಿಸಮ್ಗೂ ಒಳ್ಳೆಯದು. ಆ ದೇಶಕ್ಕೆ ಹೋಗೋರು ಜನ, ಹೋಗೋರು ಬರೋರು ಜಾಸ್ತಿ ಆಗ್ತಾರೆ. ಇದರಿಂದ ಎಂಪ್ಲಾಯ್ಮೆಂಟ್ ಜನ್ರೇಷನ್ ಆಗುತ್ತೆ. ಈ ಗೈಡ್ಗಳು ಮತ್ತು drivers, vehicle companies, hotels, home stays, ಮತ್ತು ಯಾರು ಈ ಬ್ಲೈಂಡ್ ಮಾಡಿರ್ತಾರಲ್ಲ ಆ ಮನೆಯವರು, ಇವ್ರಿಗೆಲ್ರಿಗೂ ಇದು ವಿನ್ ವಿನ್ ಸಿಚುವೇಶನ್. ನಮ್ಮಂಥ ಪಕ್ಷಿ ಹುಚ್ಚಿಟ್ಕೊಂಡು ಹೋಗೋರಿಗೆ ನಾವು ಈಸಿಯಾಗಿ ಒಂದೇ ಕಡೆ ತುಂಬ ಪಕ್ಷಿಗಳನ್ನ ನೋಡ್ಬೋದು. ಇಲ್ದೇ ನಾವು ಒಂದೊಂದು ಪಕ್ಷಿಗಳನ್ನ ಹುಡುಕೊಂಡು ದೂರ ದೂರ ಹೋಗಬೇಕು ಅಂದರೆ ತುಂಬ ಕಷ್ಟ ಇದೆ. ಸೊ ಇದು absolutely nothing wrong in having this blinds. ಇನ್ನೊಂದು ನಾವು ಮಾತಾಡಬೇಕಾಗಿರೋದು ಸ್ಮಾಲೆಸ್ಟ್ ಬೀಕಿರೋ ಹಮ್ಮಿಂಗ್ ಬರ್ಡು. ಇದು ಥಾನ್ಬಿಲ್ ಜಾತಿಗೆ ಬರುತ್ತೆ ಇದು. ಇದರಲ್ಲಿ ರೈನ್ಬೋ ಬಿಯರ್ಡೆಡ್ ಥಾನ್ಬಿಲ್ ಅಂತ ಇದೆ. ಅದರಲ್ಲಿ ಇಷ್ಟುದ್ದ ಪಕ್ಷಿ ಇರುತ್ತೆ, ಬಟ್ ಬಿಲ್ ಮಾತ್ರ ಅದಕ್ಕೆ ಮುಳ್ಳು ಥರ, ಥಾನ್ ಬಿಲ್, ಅದರ ಹೆಸರೇ ಥಾನ್ ಬಿಲ್. ಸೊ ಇಷ್ಟೇ ಇಷ್ಟು ಬೀಕ್ ಬರುತ್ತೆ ಅದು. ಇದರಲ್ಲಿ ನಿಮಗೆ ಆ ರೈನ್ಬೋ ಅಂತ ಅದಕ್ಕೆ ಫೇಸಲ್ಲಿ ರೈನ್ಬೋ ಥರ ಗಡ್ಡ ಇರುತ್ತೆ. ಆ ಕಲರು ನಿಮಗೆ ಈ ಹಮ್ಮಿಂಗ್ ಬರ್ಡಲ್ಲಿ ಒಂದು ಸ್ಪೆಷಾಲಿಟಿ ಏನು ಅಂದರೆ, ಈ ಕಲರ್ಸ್ ನಿಮ್ಗೆ ಯಾವಾಗಲೂ ಡಿಸ್ಪ್ಲೇ ಆಗಲ್ಲ. ಅದು ಸರ್ಟನ್ ಆ್ಯಂಗಲಲ್ಲಿ ಮತ್ತು ಸರ್ಟನ್ ಆ್ಯಂಗಲಿಂದ ಲೈಟ್ ಬಿದ್ದಾಗ ಮಾತ್ರನೇ ಅದು ಆ ಇರಿಡಿಸೆಂಟ್ ಕಲರ್ ನಿಮಗೆ ಆ ಥರ ಶೈನಿಂಗ್ ಬರೋದು. ನಾನು ನಿಮಗೆ ಅದು ಪಿಕ್ಚರ್ಸ್ ತೋರಿಸ್ತೀನಿ. ಬರ್ಡ್ ಹಿಂಗೆ ಸ್ಟ್ರೈಟಾಗಿ ಕೂತಾಗ ಒಂದು ಕಲರ್ ಇದೆ, ಈ ಕಡೆ ತಿರುಗಿದಾಗ ಒಂದು ಕಲರ್ ಇದೆ, ಈ ಕಡೆ ತಿರುಗಿದಾಗ ಒಂದು ಕಲರ್ ಇದೆ. ಸೊ ಈ ಥರ ಭಾಳ ಇದು ಒಂಥರ So very very special bird. ಅದಕ್ಕೋಸ್ಕರನೇ ನನಗೆ ಹಮ್ಮಿಂಗ್ ಬರ್ಡ್ ನನಗೆ ಫೇವ್ರೇಟ್ ಅಂತ ಹೇಳಿದ್ದು. ಸೊ ಈ thornbill is the smallest beak ಇರೋದು, ಇದು sword bill is the longest beak ಇರೋದು. ಸೊ ಇವಾಗ ನಾವು ನಿಮಗೆ ಸ್ಮಾಲ್ ಬೀಕು, ಲಾಂಗ್ ಬೀಕು ಮತ್ತು ಟೈಲ್, ಲಾಂಗೆಸ್ಟ್ ಟೈಲ್ ಇರೋ ಬರ್ಡ್ಗಳು ಇದನ್ನು ನಿಮಗೆ ಇಂಟ್ರೊಡಕ್ಷನ್ಗೆ ನಾನು ಕೊಟ್ಟಿದ್ದೀನಿ.
Thank you sir.
ನಮಸ್ಕಾರ.
ನಮಸ್ಕಾರ ಸರ್.
ನಮಸ್ಕಾರ.
ಇದು ಆರಂಭ ಮಾತ್ರ. ಪ್ರಾರಂಭದಲ್ಲಿ ಇಂಟ್ರೊಡಕ್ಟರಿ ಆಗಿ ಈ ಪುಟ್ಟ ಪಕ್ಷಿಯನ್ನ ಪರಿಚಯ ಮಾಡಿದ್ದಾರೆ. ನಾನು ಮೊದಲೇ ಹೇಳಿದೆ, ಭಾರತದಲ್ಲಿ 1060 ಪಕ್ಷಿ, ವಿದೇಶದಲ್ಲಿ 1000ಕ್ಕಿಂತ ಹೆಚ್ಚು ಪಕ್ಷಿ ಅಂತ. ಈ ಪಕ್ಷಿಗಳಲ್ಲಿ ನಾವು ಎಷ್ಟು ಪಕ್ಷಿಯನ್ನ ಪರಿಚಯ ಮಾಡ್ಕೋಬೋದೋ ಗೊತ್ತಿಲ್ಲ. ಯಾಕೆ ಅಂದ್ರೆ ಅವರು ಇವತ್ತು ಇಲ್ಲಿದ್ರೆ ನಾಳೆ ಇನ್ನೆಲ್ಲೋ. ನಮಗಾದ್ರೆ ಎಲ್ಲಿದೆ ಅಂತ ಕೇಳಿದ್ರೆ ಶ್ರೀರಾಮ್ಪುರದಲ್ಲೋ ಬಸವನಗುಡಿಲೋ ಇದ್ದೀನಿ ಅಂತೀವಲ್ಲ, ಹಾಗೆ ಇಕ್ವಿಡಾರ್ಲಿದ್ದೀನಿ, ಮಾಚು ಪಿಚ್ಚಲ್ಲಿದ್ದೀನಿ, ಪೆರುಲಿದ್ದೀನಿ ಅಂತಿರ್ತಾರೆ ಸರ್. ಸೊ ಅವ್ರನ್ನ ಹಿಡಿದು ಅಷ್ಟು ಪಕ್ಷಿಗಳ ವಿವರಣೆನ ತಗೊಳ್ಳೋದು ಎಷ್ಟು ದಿನ ಆಗುತ್ತೋ ಗೊತ್ತಿಲ್ಲ. ಎಷ್ಟು ಸಾಧ್ಯನೋ ಅಷ್ಟು ಪಕ್ಷಿಗಳನ್ನ ನಿಮಗೆ ಪರಿಚಯ ಮಾಡುವಂಥ ಪ್ರಯತ್ನನ Nade Nudi ಮಾಡುತ್ತೆ. ಇವತ್ತಿಗೆ ಪುಟ್ಟ ಪಕ್ಷಿ ಹಮ್ಮಿಂಗ್ ಬರ್ಡ್ ವಿಚಾರ ತಿಳ್ಕೊಂಡಿದ್ದೀವಿ. ಇದರಲ್ಲೇ ಇನ್ನೂ ಹೆಚ್ಚಿನ ವಿಚಾರನ ಮುಂದಿನ ಎಪಿಸೋಡಲ್ಲಿ ತಿಳ್ಕೊಳ್ಳೋಣ. ಅಲ್ಲಿವರೆಗೂ ನಮಸ್ಕಾರ.
ನಮಸ್ಕಾರ.